Bhajaranga Dala VHP ಕೊಟ್ಟಂತಹ BCRoad Chalo ಏನು ಕರೆ ಇದೆ. ಸೊ ಅದಕ್ಕೆ ಇವಾಗ ಇಲ್ಲಿ ಏನು ಸ್ಥಳೀಯ Hindu ಪರ ಮುಖಂಡರುಗಳು, ಕಾರ್ಯಕರ್ತರು ಎಲ್ಲರೂ ಈಗ ಜಮಾಯಿಸಿರುವಂಥದ್ದು. ಸದ್ಯಕ್ಕೆ ಅವ್ರನ್ನ ಮಾತಾಡ್ಸೋಣ. ಸೊ ಇವತ್ತು ಇಲ್ಲಿ ಏನು ಕಾರ್ಯಕರ್ತರೆಲ್ಲ ಜಮಾಯಿಸ್ತಾ ಇದ್ದೀರಾ? ಸೊ ಇವತ್ತು ಬರ್ತಾರ ಶರಣ್ ಪಂಪ್ವೆಲ್ ಅವರು, ಮತ್ತು ಇಲ್ಲಿ ಏನು ಜಮಾಯಿಸಿದ್ದೀರಾ?
ಒಬ್ಬ ನಮ್ಮ ಪ್ರಾಂತದ ಸಹಕಾರ್ಯದರ್ಶಿಯವರಿಗೆ ನೀವು ಸಾಧ್ಯ ಆದರೆ BC ರೋಡಿಗೆ ಬನ್ನಿ, ನಿಮ್ಮನ್ನು ನೋಡ್ಕೊಳ್ತೀವಿ ಅನ್ನುವಂಥ ರೀತಿಯ ಬೆದರಿಕೆ ಕರೆ ವಾಟ್ಸಪ್ ಮೆಸೇಜ್ನಲ್ಲಿ, ಒಬ್ಬ ವಾಯ್ಸ್ ಮೆಸೇಜ್ನಲ್ಲಿ ಒಬ್ಬ ಮಾಜಿ ಪುರಸಭಾ ಅಧ್ಯಕ್ಷನಾಗಿದ್ದಂಥವರು, ಜವಾಬ್ದಾರಿತ ಸ್ಥಾನದಲ್ಲಿದ್ದಂಥವ್ರು ಕೊಟ್ಟಿರುವಾಗ ಅವರ ಮೇಲೂ ತುಂಬಷ್ಟು ಕೇಸ್ಗಳಿದೆ. ಆಮೇಲೆ ಅವರ ಜೊತೆಗಿದ್ದಂಥ ಒಬ್ಬ ಅವನ ತಮ್ಮ ಅಂತ ಹೇಳುವಂಥ ಅವರೇ ಹೇಳ್ಕೊಳ್ಳುವಂಥ ಜನ ಒಬ್ಬ ಹಸೈನಾರ್ ಅಂತ ಹೇಳುವ ಅವರ ಮೇಲೂ ಕೂಡ 307 ಕೇಸ್ಗಳು ಬುಕ್ಕಾಗಿ ಬಹಳ ವರ್ಷ, ಬಹಳ ದಿನಗಳ ಕಾಲ ಜೈಲಿನಲ್ಲಿದ್ದಂಥ ವ್ಯಕ್ತಿಯವರು. ಅವರ ಆ ಒಂದು ಕರೆ ಏನಿದೆ ಅದಕ್ಕೆ ಸಹಜವಾಗಿ ನಮ್ಮ ಪ್ರಾಂತದ ಜವಾಬ್ದಾರಿ ಇದ್ದವರನ್ನು ಆ ಥರ ಬಿಡುವ ಪ್ರಶ್ನೆ ಇಲ್ಲ. ಅವರು ಕರೆ ಕೊಟ್ಟಾಗ ನಾವು ಕೂಡ ಅದಕ್ಕೆ ಸ್ವೀಕಾರ ಮಾಡಿದ್ದೇವೆ. ಆ ಸ್ವೀಕರಿಸಿರುವಂಥದ್ದಕ್ಕೆ ಅವರನ್ನು ನಾವು ನಮ್ಮ ಪ್ರಮುಖರು ಬರುವಾಗ ನಾವು ಅವರನ್ನು ಸ್ವಾಗತ ಮಾಡಬೇಕು. ಅದಕ್ಕೋಸ್ಕರ ದೇವರ ಸನ್ನಿಧಿಯಲ್ಲಿ ಒಂದು ಸಣ್ಣ ಸೇರ್ಕೊಳ್ತಾ ಇದ್ದೀವಿ ಅಷ್ಟೇ, ಬೇರೆ ನಮ್ಮದೇನು ಕಾರ್ಯಕ್ರಮಗಳಿಲ್ಲ ಈಗಿನ ಯೋಚನೆ ಪ್ರಕಾರ.
ಶರಣ್ ಪಂಪ್ವೆಲ್ ಅವರು ಬರ್ತಾರೆ ಅನ್ನೋ ಮಾಹಿತಿ ಇದೆ, ಮತ್ತೆ ಬಂದರೆ ಅವರು ರಕ್ಷಣೆ ಕೊಡುವಂಥ ಕೆಲಸ ಮಾಡ್ತೀರಾ ಹೇಗೆ?
ಅವರು ಬಂದೇ ಬರ್ತಾರೆ, 100ಕ್ಕೆ 100 ಬಂದೇ ಬರ್ತಾರೆ. ಅವರಿಗೆ ರಕ್ಷಣೆ ಕೊಡೋ ಕೆಲಸ ಮಾಡ್ತೀವಿ. ಅವರಿಗೆ ರಕ್ಷಣೆ ನಾವು ಕೊಡಬೇಕು ಅಂತಿಲ್ಲ, ಇಡೀ ಸಮಾಜನೇ ಕೊಡುತ್ತೆ. ಯಾಕಂದರೆ ದುಷ್ಟರಿಂದ ರಕ್ಷಣೆ ಮಾಡುವಂಥದ್ದು ನಮ್ಮದು ಕರ್ತವ್ಯ. ಯಾರು ದುಷ್ಟರು ಅವರನ್ನು ಯಾರಿಗ ನಮ್ಮ ಆಕ್ರಮಣ ಮಾಡಿದರೆ ನಾವು ರಕ್ಷಣೆ ಕೊಡೋದು ವಿಶ್ವ Hindu ಪರಿಷತ್ತಿನ ಕೆಲಸನೇ ಅದೇ. ಧರ್ಮೋ ರಕ್ಷತಿ ರಕ್ಷಿತ ಅಂತ ಅದನ್ನು ಮಾಡೇ ಮಾಡ್ತೀವಿ ನಾವು, 100ಕ್ಕೆ 100 ಮಾಡ್ತೀವಿ.
ಪೊಲೀಸ್ ಅವ್ರು ಏನು ಹೇಳಿದರು ನಿಮಗೆ?
ಪೊಲೀಸ್ನವರು ಹೇಳ್ತಾ ಇರೋದು ನೀವು ಸೇರೋದು ಬೇಡ, ಆದಷ್ಟು ಕಡಿಮೆ ಮಾಡ್ಕೊಳ್ಳಿ, ಯಾಕೆ ಮಾಡ್ತೀರಾ ಅಂತ ಹೇಳಿ. ಆದರೆ ನಾವು ಅವರಿಗೆ ಸ್ಪಷ್ಟ ಮಾಡಿದ್ದೀವಿ, ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದೀವಿ, ಈ ಥರ ಮಾಡುವಂಥದ್ದು ಸರಿಯಲ್ಲ ಅಂತ ಹೇಳುವಂಥದ್ದು. ಅದಕ್ಕೆ ನಾವು ಸ್ಪಷ್ಟಪಡಿಸಿದ್ದೀವಿ. ಏನಂತ ಹೇಳಿದರೆ, ನಾವು ಸೇರುವಂಥದ್ದು ಯಾರ ವಿರುದ್ಧನೂ ಅಲ್ಲ, ನಮಗೆ ನಮ್ಮ ರಕ್ಷಣೆಗೆ ನಾವು ಸೇರಬೇಕು. ಅವನು ಯಾವ ಸವಾಲು ಒಡ್ಡಿದರೆ ಅದನ್ನು ಸ್ವೀಕಾರ ಮಾಡೇ ಮಾಡ್ತೀವಿ ನಾವು. Hindu ಸಮಾಜದ ವ್ಯವಸ್ಥೆಯಲ್ಲಿ ಸೇರ್ಕೊಳ್ತೀವಿ ಅಂತ ಹೇಳುವಂಥದ್ದು ಇದೆ. ಪ್ರಸಾದ್ ಅಂತ ನಾನು ವಿಶ್ವ Hindu ಪರಿಷತ್ತಿನ ಬಂಟ್ವಾಳ ಪ್ರಖಂಡದ ಅಧ್ಯಕ್ಷ ಮಾಡ್ತೀನಿ.
ಸೊ ಇದು ಇಲ್ಲಿನ Hindu ಮುಖಂಡರುಗಳು ಜಮಾಯಿಸಿರುವಂಥವ್ರು ಹೇಳ್ತಾ ಇರುವಂಥದ್ದು. ಅಂದರೆ ಪ್ರಮುಖವಾಗಿ ಏನು ಶರಣ್ ಪಂಪ್ವೆಲ್ ಸೇರಿದಂತೆ VHP ಮುಖಂಡರುಗಳು ಇಲ್ಲಿಗೆ ಬಂದರೆ ಅವರಿಗೆ ರಕ್ಷಣೆಯನ್ನು ಕೊಡಲಿಕ್ಕೆ ನಾವಿಲ್ಲಿ ಜಮಾಯಿಸಿದ್ದೀವಿ. ಸೊ ಅವರ ಸವಾಲನ್ನು ಸ್ವೀಕರಿಸಿದ್ದೀವಿ ಅಂತ ಅವರು ಹೇಳ್ತಾ ಇರೋಂಥದ್ದು. ಕ್ಯಾಮರಾಮನ್ ರಾಜೇಶ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, TV9 Mangaluru.